ಈಗಾಗಲೇ ಹಿಂದುಳಿದ ವರ್ಗಗಳ ನಾಯಕರು, ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನಸಭೆಯ ಸದಸ್ಯರು ಮತ್ತು ನಮ್ಮ ರವಿಕುಮಾರ್ ಅವರು ಭಾರತೀಯ ಜನತಾ ಪಾರ್ಟಿಯಿಂದನೂ ಸಹ ಪ್ರತಿನಿಧಿಸಿದಂತ ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಎಲ್ಲರಿಗೂ ಸಹ ಭರವಸೆಯನ್ನು ಕೊಟ್ಟಿದ್ದಾರೆ. ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಏನು ಹಿಂದುಳಿದ ವರ್ಗದ ಆಯೋಗದ ಸಮೀಕ್ಷೆಯನ್ನು ಕ್ಯಾಬಿನೆಟ್ ಸಮಿತಿಯಲ್ಲಿ ಚರ್ಚೆ ಮಾಡಿ ಮುಂದಿನ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ನಾವೆಲ್ಲರೂ ಸಹ ಅದನ್ನು ಸ್ವಾಗತ ಮಾಡ್ತೇವೆ.
ಸರ್, ಜಾರಿ ಆಗ್ಬಹುದು ಅಂತ ನಿರೀಕ್ಷೆ ಮಾಡ್ತಾರೆ.
ಸರ್, ಈಗಾಗಲೇ ಸರ್ ಈಗ ಎಷ್ಟೊಂದು ಕ್ಯಾಬಿನೆಟ್ ಮೀಟಿಂಗ್ ಆಗಿದೆ. ಈಗ ಎಲ್ಲ ಒತ್ತಾಯ ಮಾಡಿದ್ಮೇಲೆ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಂತ ಹೇಳ್ತಾರೆ. ಸರ್ಕಾರದ ಇಚ್ಛಾಶಕ್ತಿ ಇಲ್ಲ.
ಈಗ ಹಲವಾರು ವಿಚಾರಗಳಿದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗದವರಿಗೆ ಏನಾದ್ರೂ ಸವಲತ್ತು ಸಿಗ್ಬೇಕಾದ್ರೆ ಅಷ್ಟು ಸುಲಭವಾಗಿ ಆಗುವಂತದಲ್ಲ. ಇತಿಹಾಸ ನೋಡಿದಾಗಲೂ ಸಹ ಹಲವಾರು ಅಡಚಣೆಗಳು ಬರುತ್ತೆ. ಇವೆಲ್ಲವನ್ನೂ ಸಹ ಮೀರಿ ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ರವಿಕುಮಾರ್ ಅವರು ಸಹ ಬಂದು ಅವರ ಪಕ್ಷವನ್ನು ಪ್ರತಿನಿಧಿಸಿದ್ದಾರೆ. ಆದ್ರಿಂದ ಇದು ಈ ಒಂದು ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟ್ ಅಲ್ಲಿ ಬರ್ತಕ್ಕಂಥ ತೀರ್ಮಾನ ಬಹಳ ಅನುಕೂಲಕರವಾಗಿರುತ್ತೆ ಅನ್ನೋದು ನಂಬಿಕೆ.
ಸರ್, ಈಗ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡ್ತೀವಿ ಅಂತ ಅನ್ನೋದು ಒಂದು ಸರ್ಕಾರ ಮುಂದಿರೋ ಅಜೆಂಡಾ. ಅದು ಬಿಟ್ರೆ ಕೇಂದ್ರ ಸರ್ಕಾರದ ಜಾತಿ ಜನಗಣತಿ ಆದ್ಮೇಲೆ ಮಾಡ್ಬೇಕು ಅಂತ ಕೆಲವಿದೆ. ಯಾವ್ದು ತಾವು ಸರಿ ಅಂತಂತಾರೆ ಸರ್?
ಈಗ ಕೇಂದ್ರ ಸರ್ಕಾರದ ಆದ್ಮೇಲೆ ಆಗಬೇಕು ಮಾಡಬೇಕು ಅನ್ನೋದು ಬೇರೆ ಪ್ರಶ್ನೆ. ಕರ್ನಾಟಕ ರಾಜ್ಯದ ಬೊಕ್ಕಸದಿಂದ ಸುಮಾರು 170 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಸಮೀಕ್ಷೆಯನ್ನ ಮಾಡಿದೀವಿ. ಅದು ಕೇವಲ ಹಿಂದುಳಿದ ವರ್ಗದವರ ಸಮೀಕ್ಷೆ ಅಲ್ಲ, ಕೇವಲ ಅಲ್ಪಸಂಖ್ಯಾತರ ಸಮೀಕ್ಷೆ ಅಲ್ಲ, ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮೀಕ್ಷೆ ಅಲ್ಲ. ಸಮಗ್ರ ಕರ್ನಾಟಕದ ಜನತೆ ಎಲ್ಲರನ್ನೂ ಸಹ ಒಳಗೊಂಡಿರ್ತಕ್ಕಂಥ ಸಮೀಕ್ಷೆ, ಎಲ್ಲರ ಸ್ಥಿತಿಗತಿಗಳು ಏನಿದೆ ಅನ್ನೋದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವ ಸ್ಥಿತಿಗತಿ ಇದೆ ಅನ್ನೋದನ್ನ ಸಮೀಕ್ಷೆ ಮಾಡಿರ್ತಕ್ಕಂಥದ್ದು. ಅದರ ಮೇಲೆ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಮುಂದಿನ ಸರ್ಕಾರಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ವಿಚಾರ ಇರ್ತಕ್ಕಂಥದ್ದು.
ಸರ್, ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಈಗ ವಿರೋಧ ಇದೆ. ಅವ್ರ ಹಿಂದೆ ಸಚಿವ ಸಂಪುಟದಲ್ಲಿ ಎಲ್ಲ ಇದ್ರು, ಅದು ಈಗ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಈಗ ಈ ಒಂದು ಲಿಂಗಾಯತರನ್ನ ಒಕ್ಕಲಿಗರನ್ನು ಸಹ ಈ ಸಮೀಕ್ಷೆಯಲ್ಲಿ ಅವರು ಸಹ ಇದ್ದಾರೆ. ಅವರು ಬಿಟ್ಟು ಹೊರಗಡೆ ಇಟ್ಟು ಏನು ಮಾಡಿಲ್ಲ. ಎಲ್ಲರ ಸ್ಥಿತಿಗತಿಗಳು ಗೊತ್ತಾಗುತ್ತೆ. ಆದ್ರಿಂದ ಇದನ್ನ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ ನಂತರ ಇದಕ್ಕೆ ಒಳ್ಳೆಯ ಒಂದು ತೀರ್ಮಾನ ಬರುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ಸರ್.
ಸರ್, ಸಮೀಕ್ಷೆನೆ ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದಾರೆ ವಿಜಯೇಂದ್ರ ಅವರು ಇವತ್ತು ಹೇಳಿ.
ಈಗ ಈಗ ನಿನ್ನೆನೂ ಸಹ ನಾನು ಒಂದು ಸಭೆಯಲ್ಲಿ ಹೇಳಿದೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಿಲ್ಲರ್ ಕಮಿಷನ್ ಮೂಲಕ 1918ನೇ ಇಸ್ವಿನಲ್ಲಿ ಮಿಲ್ಲರ್ ಕಮಿಷನ್ ಮೂಲಕ ಎಲ್ಲ ಜಾತಿಯರು ಶೂದ್ರರಿಗೆ ಮತ್ತು ಪಂಚಮರಿಗೆ ಮೀಸಲಾತಿಯನ್ನು ಕೊಡೋ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಡ್ತಾರೆ. ಎಲ್ಲ ಸಮಯದಲ್ಲೂ ಸಹ ಈ ಒಂದು ದುರ್ಬಲ ವರ್ಗದವರು ಇದನ್ನೆಲ್ಲ ನಾವು ಎದುರು ನೋಡ್ಬೇಕಾಗುತ್ತೆ. ಅದನ್ನ ಮೀರಿ ಬೆಳೀತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಒಂದು ಮಾದರಿ ರಾಜ್ಯವಾಗಿ ಇಡೀ ದೇಶಕ್ಕೆ ತೋರಿಸಿದೆ.
ಸರ್, ಅವೈಜ್ಞಾನಿಕ ಅಂತ ಹೇಳ್ತಿರೋದು ಸಮೀಕ್ಷೆಯನ್ನ.
ಅವೈಜ್ಞಾನಿಕವಾಗಿ ಅದು ವರದಿ ಚರ್ಚೆ ಆದ ಮೇಲೆ ತಾನೇ ಗೊತ್ತಾಗುತ್ತೆ ಅವೈಜ್ಞಾನಿಕವಾಗಿ ಇದೆ ಅಂತ ಹೇಳಿ. ಆ ಒಂದು ವರದಿ ಜಾರಿಗೆ ಬಂದ ನಂತರ ಗೊತ್ತಾಗುತ್ತೆ ಅವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿ ಅಂತ ಹೇಳಿ. ಆದಾಗ ಏನಾದ್ರೂ ಲೋಪದೋಷಗಳಿದ್ರೆ ಚರ್ಚೆ ಸಮಯದಲ್ಲಿ ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲೂ ಸಹ ಅದಕ್ಕೆ ತಿದ್ದುಪಡಿ ಮಾಡಬಹುದು. ಮಂಡಲ್ ಕಮಿಷನ್ ನೀವು ಉದಾಹರಣೆ ತೆಗೆದುಕೊಂಡಾಗ 52% ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿದ್ರು. ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಆದ ನಂತರ 27% ಮೀಸಲಾತಿ ಆಗಿದೆ. ಆದ್ರಿಂದ ಚರ್ಚೆಗೆ ಅವಕಾಶ ಆಗದೆ ಚರ್ಚೆ ಮಾಡದೆ ಅದು ಅವೈಜ್ಞಾನಿಕವಾಗಿ ಅದು ಸರಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ.